ರೊಕ್ಕ ನಾವ ಕೊಡ್ತೀವಿ ಸರ್, ನಮ್ಮ ಅಣ್ಣನ ತಂದು ಕೊಟ್ಟು ಬಿಟ್ಟಾನ್ರಿ ಸರ್. ನಮ್ಮ ಮನೆ ಅಣ್ಣನ ನಡ್ಸಾವ್ರಿ ಸರ್. ನಮ್ಮದು
ಮದುವೆ ಮದುವೆ ಹುಡುಗ ಮದುವೆ
ಇಲ್ಲ.
ಕನ್ಯೆ ನೋಡಕತ್ತಿದ್ರಿ, ಕನ್ಯೆ ನೋಡಕತ್ತಿದ್ರಿ, ಕನ್ಯೆ ನೋಡ್ಬೇಕಂತ.
ನಮ್ ದಡ್ಡಿ ಜನಕ್ಕೆ ಬರ್ಲಂದಿದ್ರ ನನ್ನ ಮಗನ್ ಪೊಲೀಸರ ಕಡಿತಂಗ್ರಿ. ಅವ್ರ ಸವಲತ್ತಿಲ್ಲ, ನನ್ನ ಮಗ ಸತ್ತಿಲ್ರಿ. ನಾ ಹಿಂಗ ಒಗಳಾಕಿ ನೋಡ್ರಿ ಸಾಹೇಬ್ರ, ನನ್ನ ಮಗ ಇಷ್ಟು ಮಾಡ್ಯಾರ ನೋಡ್ರಿ
ಇಲ್ಲಿ ಬಿ ಅದನ್ನು ಕೂಡ ನಾವು ಎಸ್ ಪಿ ಅವ್ರಿಗೆ ಭೇಟಿ ಆಗ್ತೀವಿ. ಈಗ ಎಸ್ ಪಿ ಸಾಹೇಬ್ರಿಗೆ ಭೇಟಿಯಾಗಿ ಅದನ್ನೆಲ್ಲಾನು ಹೇಳ್ತೀವಿ ಅವ್ರಿಗೆ ಏನೇನಾಗೈತಿ ಇದ್ರ ಬಗ್ಗೆ.
ಹೌದ್ರಿ, ಮತ್ತ ಒಬ್ಬಂಟಿಗ್ಯಾರ ಒಬ್ಬೊಬ್ರ ಬಾಳೆ ಮಾಡುದ್ರಿ ಭೂಮಿಯಾಗ ಕುರಿಯಾಗ. ಮತ್ ಹಿಂಗ್ ಮಾಡ್ಕೊಂತ ಹೋದ್ರ ನಾವ್ ಹೆಂಗ್ ಮಾಡುದ್ರಿ? ಒಂದೊಂದ್ ಮಕ್ಳು ಇಟ್ಕೊಂಡ್ ಕುಂತೇವ್ರಿ ನಾವು. ಹ್ಮ್ ಇವ್ರಿಗೆ ಎಷ್ಟ ಎರಡ್ರಿ, ಇಬ್ರಿಗೆ.
ಈಗ ನಮ್ಮ ಸಮಾಜ ಹಿರಿಯರಿಂದ ರಾಜ್ಯದಾಗ ಅದಾರಲ್ಲ ರೇವಣ್ ಸಾಹೇಬ್ರು, ವಿಶ್ವನಾಥ್ ಸಾಹೇಬ್ರು, ಅವ್ರಿಗೆ ಅವ್ರ ಗಮನಕ್ಕೂ ಕೂಡ ನಿನ್ನೆ ತಂದೀವಿ ಅಂತ ತೊಗೊಂಬಂದಿವಿ ಇದನ್ನ. ಅವರು ವಿಶ್ವನಾಥ್ ಸಾಹೇಬ್ರು ಇವತ್ತು ಅಸೆಂಬ್ಲಿ ಒಳಗೆ ವಿಧಾನಸೌಧನ್ಯಾಗ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ ಅಂತ ಕೇಸ್ ಹೇಳ್ಯಾರ. ಹಾಂ, ಆಮೇಲೆ ನಿನ್ನೆ ನನಗೆ ಫೋನ್ ಹಚ್ಚಿದಾಗ ಅವ್ರ ಇದ್ದರೆ ಹೋದ್ವಿ ಮತ್ತು ಹೋಗಿ ಅವರೆಲ್ಲ ಹೇಳಿನಿ.
ನಿನ್ನೆ ಹೇಳಿದ್ರಲ್ಲ, ನಿನ್ನೆ ಬೆಂಗಳೂರಿಗೆ ಇದ್ರಿ.
ಅವರು ಇವತ್ತು ಪ್ರಸ್ತಾಪ ಮಾಡ್ತಾರೆ, ಇವತ್ತು ಮಾಡಲಿಲ್ಲ ನಾಳೆಗಾರ ಮಾಡಿರ್ತಾರೆ. ಈ ನಿಮ್ಮ ಹುಡುಗಂದ ವಿಷಯ ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ನಾವು ಹೋಗಿ ಇವ್ರಿಗೆ ಹೇಳ್ತೀವಿ, ರಿಕ್ವೆಸ್ಟ್ ಮಾಡ್ಕೋತೀವಿ ಅವ್ರಿಗೆ ಶಿಕ್ಷೆ ಆಗುವಂಗ. ಯಾರಿಗೆ ಎಸ್ ಪಿ ಅವ್ರಿಗೆ ಭೇಟಿ ಆಗ್ತೀವಿ, ನಿಮ್ಮ ಸಲಾಗಿ ಹೋಗಿ ಭೇಟಿ ಆಗ್ತೀವಿ. ಅದನ್ನು ಮೇಲಿಂದನೂ ಸಿದ್ದರಾಮಯ್ಯ ಸಾಹೇಬ್ರ ಕಡೆಯಿಂದ ಇಳಿಸೋದಾಗಲಿ, ಅದಕ್ಕೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇದು ಹಾಂ, ಇಲ್ಲಾಂದ್ರೆ ಇದು ಪದೇ ಪದೇ ಆಗಾಕತ್ತಾವ ಕುರಿಗಾಯಿಗಳ ಮೇಲೆ.
ಪದೇ ಪದೇ ಆಗತ್ತವ್ರಿ.
ಇನ್ನೂ ಇಬ್ರು ಅದಾರ, ಅವ್ರನ್ನು ತಗೊಂತೀವಿ ಅಂತ ಹೇಳ್ಯಾರ.
ಇನ್ನಿಬ್ರನ್ನ ತಗೊಂಡಾಗ ಸಮಾಧಾನ.
ಮಗ ಅವ್ರನ್ನು ತಗೊಂತೀವಿ ಅಂದಾರ.
ಯಾರ್ರೀ ಕುರಿಗಾರರು?
ಕಡ್ದವ್ರ ಅಂದಾರ.
ಕಳ್ಳರಿ.
ಅಲ್ರಿ, ಅವ್ರ ಅಪ್ಪ ಅವ್ರು ಅಂತ ಇಲ್ರಿ. ಜಮಖಂಡ್ರ ಮನೆತನದೊಳಗ ನಾವ್ ಐದ್ ಮಂದಿ ರೀ. ಐದ್ ಮಂದಿಯಾಗ ಮೂರ್ ಮಂದಿಗೆ ಒಂದೊಂದ್ ಅದಾವ್ರಿ, ಇವ್ರ ಇಬ್ರಿಗೆ ಎರಡ್ ಅದಾವ. ಎರಡದಾಗ ಇದ್ರಾಗ ಒಂದ್ ಹೋತ್ರಿ. ನಾವು ಒಂದೊಂದ ಇಟ್ಕೊಂಡ್ ಬಾಳೆ ಮಾಡ್ತೀವ್ರಿ ಸರ್. ನಾವು ಹೊಲ್ಲಾಗ ಬಾಳೆ ಮಾಡ ಒಬ್ಬೊಬ್ರ ನೀರ್ ಹಚ್ಚೋದೈತಿ, ರಾಶಿ ಐತಿ, ಒಬ್ಬೊಬ್ರ ದುಡಿತಿರ್ತಾರ್ರಿ. ನಾವ್ ಹೆಣ್ಮಕ್ಳು ಮನ್ಯಾಗ ಇರ್ತೀವ್ರಿ. ಮತ್ತ್ ಅಲ್ಲಿ ಮಾಡಿ ಹೋಗೋದು ಮನಿಗ್ ಬಂದ್ರ ನಮ್ಗೇನ್ ಗೊತ್ತಾಗತ್ರಿ ಸರ? ನಾವ್ ಮುಂಜಾನೆ ಎದ್ದ ಹೊಲಕ್ ಮತ್ತ್ ಹೊಳ್ಳಿ ಇವ್ನ ಮ್ಯಾಗ ಕೇಸ್ ಹೊಯ್ಸ್ಯಾರ, ಇವನ ಮಾಡ್ಸ್ಯಾನ ಕೇಸ್ ಹೊಯ್ಸ್ಯಾರ.
ಏ ಅದೇನ ಆಕತ್ತನ್ವೇ ಹಂಗ ಅವ್ರ ಹಂಗಂತಾರ, ಹಂಗಂಗ ನಡೀತೈತೆ ಕಾನೂನು.
ಇವ್ನ್ ಮ್ಯಾಗ ಹೊಯ್ಸ್ಯಾರ.
ಅವ್ರೇನು
ಅವ್ರ ಅಂದಂಗ ಆಕತ್ತ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.